ಓಂ ನಮಃ ಸಿದ್ಧೇಭ್ಯಃ. ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣೀ ಮಂಗಲಂ ಕುಂದಕುಂದಾರ್ಯೋ ಜೈನ ಧರ್ಮೋಸ್ತು ಮಂಗಲಂ. ಸರ್ವಮಂಗಲ ಮಾಂಗಲ್ಯಂ ಸರ್ವಕಲ್ಯಾಣಕಾರಕಂ ಪ್ರಧಾನಂ ಸರ್ವಧರ್ಮಾಣಾಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ ಜೈನಂ ಜಯತು ಶಾಸನಂ. ಕಥಾ ಶ್ರವಣ ಎಪ್ಪತ್ತ ಒಂಬತ್ತು. ಈ ದಿನದ ಕಥೆಯ ಹೆಸರು ವಾರತ್ರಿಕ ಹೆಸರಿನ ಭ್ರಷ್ಟ ಮುನಿಯ ಕತೆ. ಕಥೆಯ ಹೆಸರು ವಾರತ್ರಿಕ ಹೆಸರಿನ ಭ್ರಷ್ಟ ಮುನಿಯ ಕತೆ. ಕುರುಜಂಗಲ ದೇಶದಲ್ಲಿ ದತ್ತಪುರವೆಂಬ ನಗರದಲ್ಲಿ ಶಿವಭೂತಿ ಎಂಬ ಬ್ರಾಹ್ಮಣನಿಗೆ ಸೋಮಶರ್ಮ ಮತ್ತು ಶಿವಶರ್ಮ ಎಂಬ ಇಬ್ಬರು ಮಕ್ಕಳಿದ್ದರು. ಇಬ್ಬರಿಗೂ ಆ ವಿಪ್ರನು ವೇದವನ್ನು ಓದಿಸಿದ್ದನು. ಒಂದು ದಿನ ಚಿಕ್ಕವನು ಶಿವವರ್ಮನು ವೇದ ಸೂತ್ರಗಳನ್ನು ಅಶುದ್ಧವಾಗಿ ಉಚ್ಚಾರಣೆ ಮಾಡುತ್ತಿದ್ದನು. ಅದಕ್ಕೆ ದೊಡ್ಡವನಾದ ಸೋಮಶರ್ಮನು ಅದನ್ನು ಶುದ್ಧವಾಗಿ ಓದುವಂತೆ ಹೇಳಿದನು. ಆದರೆ ತಮ್ಮನು ಮತ್ತೆ ಮತ್ತೆ ಅಶುದ್ಧವಾಗಿಯೇ ಹೇಳುತ್ತಿದ್ದನು. ಆಗ ದೊಡ್ಡವನು ಅವನಿಗೆ ಮೂರು ಸಲ ಕೆನ್ನೆಗೆ ಬಾರಿಸಿದನು. ಆ ದಿನದಿಂದ ಎಲ್ಲರೂ ಅವನಿಗೆ ವಾರತ್ರಿಕ ಎಂದು ಹೇಳತೊಡಗಿದರು. ಮೂರು ಸಲ ಹೊಡೆಯುವುದರಿಂದ ವಾರತ್ರಿಕ ಎಂಬ ಹೆಸರಿನಿಂದ ಅವನು ಪ್ರಸಿದ್ಧನಾದನು.
ಮುಂದೆ ಆ ಬಾಲಕನು ವೇದ ವೇದಾಂಗ ಪಾರಂಗತನಾದನು. ಆದರೆ ಜನಗಳು ಅವನನ್ನು ವಾರತ್ರಿಕವೆಂದು ಕರೆಯುತ್ತಿದ್ದುದರಿಂದ ಅವನಿಗೆ ಬಹಳ ದುಃಖವಾಯಿತು. ಒಂದು ದಿನ ಜೈನ ಮುನಿಯಿಂದ ಧರ್ಮೋಪದೇಶವನ್ನು ಕೇಳಿ ಅವನಿಗೆ ವೈರಾಗ್ಯ ಉಂಟಾಯಿತು. ನಂತರ ಮುನಿ ದೀಕ್ಷೆಯನ್ನು ತೆಗೆದುಕೊಂಡು ಆ ವಾರತ್ರಿಕನು ದೇಶ ದೇಶಗಳನ್ನು ಸುತ್ತತೊಡಗಿದನು. ಒಂದು ದಿನ ಆಹಾರಕ್ಕಾಗಿ ನಗರಕ್ಕೆ ಬರುತ್ತಿದ್ದನು. ಮಾರ್ಗದಲ್ಲಿ ಓರ್ವ ಹೆಣ್ಣು ಮಗಳ ಮದುವೆಯ ಮೆರವಣಿಗೆಯಲ್ಲಿ ವೇಶ್ಯೆಯೋರ್ವಳ ಸುಂದರ ನೃತ್ಯ ಕಲೆಯು ನಡೆಯುತ್ತಿತ್ತು. ಆ ನೃತ್ಯಾಂಗನೆಯಲ್ಲಿ ವಾರತ್ರಿಕ ಮುನಿಯು ಮೋಹಿತನಾದನು. ನರ್ತಕಿ ಮತ್ತು ವಾರತ್ರಿಕರು ಈಗ ಒಟ್ಟಿಗೆ ಇರತೊಡಗಿದರು. ಇವರು ಸಂಚರಿಸುತ್ತಾ ಇಬ್ಬರು ರಾಜಗೃಹ ನಗರಿಯಲ್ಲಿ ರಾಜ ಶ್ರೇಣಿಕನ ಸಮೀಪದಲ್ಲಿ ತಮ್ಮ ಸುಂದರ ನೃತ್ಯವನ್ನು ಪ್ರದರ್ಶಿಸಿದರು. ರಾಜಸಭೆಯಲ್ಲಿ ಒಬ್ಬ ವಿದ್ಯಾಧರನು ಇದ್ದನು. ನೃತ್ಯವನ್ನು ನೋಡುತ್ತಿದ್ದ ಹಾಗೆ ಅವನಿಗೆ ಜಾತಿ ಸ್ಮರಣೆಯಾಯಿತು ಮತ್ತು ಅವನು ನರ್ತಕಿ ಮುಂತಾದವರ ಪೂರ್ವ ಭವವನ್ನು ಹೇಳತೊಡಗಿದನು. ಅದರಿಂದಾಗಿ ವಾರತ್ರಿಕ, ನರ್ತಕಿ ಹಾಗೂ ಮತ್ತು ಅನೇಕ ಪ್ರತ್ಯಕ್ಷರಿಗೆ ವೈರಾಗ್ಯವುಂಟಾಯಿತು. ವಾರತ್ರಿಕರು ಮತ್ತೆ ಮುನಿದೀಕ್ಷೆಯನ್ನು ಗ್ರಹಿಸಿದರು. ನರ್ತಕಿಯು ತನಗೆ ಯೋಗ್ಯವಾದ ಶ್ರಾವಕ ವ್ರತವನ್ನು ಸ್ವೀಕರಿಸಿದಳು. ಹೀಗೆ ವಾರತ್ರಿಕ ಮುನಿಯು ಸ್ತ್ರೀ ರೂಪವನ್ನು ನೋಡಿದ ತಕ್ಷಣ ದೀಕ್ಷೆಯಿಂದ ಭ್ರಷ್ಟನಾಗಿದ್ದರು. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.